Welcome to Mourya online academy. ನಾನು ಚನ್ಮಲ್ಲು ಹಳಗೋಡಿ. ಸೊ ಬರ್ಲಿರ್ತಕ್ಕಂಥ ಗೆಜೆಟೆಡ್ ಪ್ರೊಬೇಷನರಿ ಎಕ್ಸಾಮಿನೇಷನ್ ಅಥವಾ ಕೆ ಎ ಎಸ್ ಎಕ್ಸಾಮಿನೇಷನ್ ಅಂತ ನಾವೇನು ಕರಿತೀವಿ, ಸೊ ಆ ಎಕ್ಸಾಮಿನೇಷನ್ ತಯಾರಿ ಮಾಡಿಕೊಳ್ಳುವುದಕ್ಕೋಸ್ಕರವೇ ನಮ್ಮ ಹತ್ರ ಆನ್ಲೈನ್ ತರಬೇತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಅಡ್ಮಿಷನ್ ಮಾಡಿದ್ದೀರಾ. ಸೊ ಮೌರ್ಯ ಆನ್ಲೈನ್ ಅಕಾಡೆಮಿಗೆ ಆನ್ಲೈನ್ ಅಡ್ಮಿಷನ್ ಅನ್ನು ತೆಗೆದುಕೊಂಡು ತಯಾರಿ ಮಾಡ್ಕೊಳ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೋಸ್ಕರವೇ ತಯಾರು ಮಾಡಿರ್ತಕ್ಕಂಥ ಒಂದು ವಿಡಿಯೋ ಇದು. ಸೊ ಮೊದಲನೇದಾಗಿ ನಾನು ನಮ್ಮ ಹತ್ತಿರ ವಿದ್ಯಾರ್ಥಿಗಳನ್ನು ತರಬೇತಿ ಪಡೆದುಕೊಳ್ತಾ ಇದ್ದೀರಿ. ಸೊ ನಿಮಗೆ ಯಾವ ಹಂತದಿಂದ ಈ ಒಂದು ತ ಎಕ್ಸಾಮಿನೇಷನ್ಗೆ ತರಬೇತಿಯನ್ನ ಪ್ರಾರಂಭಿಸಬೇಕು ಅಂತ ವಿಚಾರ ಮಾಡಿ ನೋಡಿದಾಗ, ಮೊದಲನೇದಾಗಿ ಪೂರ್ವಭಾವಿ ಪರೀಕ್ಷೆಗೆ ಸಂಬಂಧಪಟ್ಟಿರ್ತಕ್ಕಂಥ ಪತ್ರಿಕೆಗಳು ಎಷ್ಟು ಬರ್ತಾವ, ಸೊ ಆ ಪತ್ರಿಕೆ ಒಂದರಲ್ಲಿ ಯಾವ ಯಾವ ಸಬ್ಜೆಕ್ಟಿನ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗ್ತದೆ, ಆಮೇಲೆ ಪತ್ರಿಕೆ ಎರಡರಲ್ಲಿ ಯಾವ ಯಾವ ರೀತಿಯ ಸಬ್ಜೆಕ್ಟಿನ ಮೇಲೆ ಎಷ್ಟು ಎಷ್ಟು ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಸೊ ಇದರ ಮೇಲೇನೆ ಒಂದು ಪ್ರತ್ಯೇಕ ವಿಡಿಯೋನ ಮಾಡಬೇಕು ಅಂತ ನಮಗನಿಸ್ತು. ಸೊ ಆ ಕಾರಣಕ್ಕೋಸ್ಕರ ಪೂರ್ವಭಾವಿ ಪರೀಕ್ಷೆ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತೆನೆ ಒಂದು ಪ್ರತ್ಯೇಕ ವಿಡಿಯೋನ ಈಗ ನಾನು ಸಿದ್ಧಪಡಿಸಿದ್ದೇನೆ. ಸೊ ನೆಕ್ಸ್ಟ್ ಎರಡನೇ ವಿಡಿಯೋ ಏನಿದೆ ಅದನ್ನ ಪೂರ್ವಭಾವಿ ಪರೀಕ್ಷೆ ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋನ ಸಿದ್ಧಪಡಿಸ್ತಾ ಇದ್ದೇನೆ. ಸೊ ಆಮೇಲೆ ಮೇನ್ಸ್ ಎಕ್ಸಾಮ್ ಅಥವಾ ಮುಖ್ಯ ಪರೀಕ್ಷೆ ಅಂತ ನೀವೇನು ಕರಿತೀರಿ, ಸೊ ಆ ಮುಖ್ಯ ಪರೀಕ್ಷೆಯಲ್ಲಿ ಎಷ್ಟು ಪತ್ರಿಕೆಗಳು ಬರ್ತಾವ, ಒಂದೊಂದು ಪತ್ರಿಕೆಯಲ್ಲಿ ಎಷ್ಟು ಅಂಕಗಳಿಗೆ ಆ ಪತ್ರಿಕೆಗಳು ಇರ್ತಾವ, ಅದರಲ್ಲಿ ಎಷ್ಟು ಪ್ರಶ್ನೆಗಳನ್ನ ಕೇಳಲಾಗ್ತದೆ, ಯಾವ ಯಾವ ಪ್ರಕಾರದ ಅಥವಾ ಯಾವ ಯಾವ ಮಾಡೆಲಿನ ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಸೊ ಅಲ್ಲಿ ಜನರಲ್ ನಾಲೆಜಿಗೆ ಸಂಬಂಧಪಟ್ಟಂತೆ ಎಷ್ಟು ವಿಷಯಗಳು ಅಥವಾ ಎಷ್ಟು ಪತ್ರಿಕೆಗಳಿರ್ತಾವ, ಆಮೇಲೆ ಆ ಮುಖ್ಯ ಪರೀಕ್ಷೆಯಲ್ಲಿ ಆಪ್ಷನಲ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಎಷ್ಟು ಪತ್ರಿಕೆಗಳಿರ್ತಾವ, ಸೊ ಅದರ ಅಂಕಗಳೆಷ್ಟು, ಎಸ್ಸೆಗೆ ಸಂಬಂಧಪಟ್ಟಂತೆ ಎಷ್ಟು ಪತ್ರಿಕೆಗಳಿರ್ತಾವ, ಸೊ ಅದರಲ್ಲಿ ಎಷ್ಟು ಅಂಕಗಳಿಗೆ ಎಸ್ಸೆಗಳನ್ನ ಕೇಳಲಾಗ್ತದೆ, ಸೊ ಎಷ್ಟು ಎಸ್ಸೆಗಳನ್ನ ನೀವು ಅಲ್ಲಿ ಬರಿಬೇಕಾಗ್ತದೆ. ಸೊ ಈ ಎಲ್ಲ ಬೇಸಿಕ್ ವಿಷಯವನ್ನ ಮೊದಲು ಎಕ್ಸ್ಪ್ಲೇನ್ ಮಾಡಿಬಿಟ್ಟೆ ನಾನು ನೆಕ್ಸ್ಟ್ ನಿಮಗೆ ನಿಮ್ಮ ತರಬೇತಿಯನ್ನ subject wise, topic wise, question answer wise explain start ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಮೊದಲನೇ ವಿಡಿಯೋವನ್ನ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತೆ ಮಾಡ್ತಾ ಇದ್ದೇನೆ. ಡಿಯರ್ ಫ್ರೆಂಡ್ಸ್, ಈ ಪತ್ರಿಕೆ ಒಂದು ಅಂತಕ್ಕಂಥದ್ದು ಇದು ಪೂರ್ವಭಾವಿ ಪರೀಕ್ಷೆಯಲ್ಲಿ ಬರ್ತಕ್ಕಂತಹ ಮೊದಲನೇ ಪತ್ರಿಕೆ. ಇದು ಒಟ್ಟು ಎರಡು ನೂರು ಅಂಕಗಳಿಗೆ ಇರ್ತಕ್ಕಂತಹ ಒಂದು ಪತ್ರಿಕೆ. ಸೊ ಈ ಒಂದು ಪತ್ರಿಕೆಯಲ್ಲಿ ಮುಖ್ಯವಾಗಿ ಯಾವ ಯಾವ ವಿಷಯಗಳ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗ್ತದೆ ಅಂತಂದ್ರೆ, ನೀವೆಲ್ಲ ಕೇಳಿರ್ಬೋದು, ಮಾನವಿಕ ಶಾಸ್ತ್ರ ಅಂತಂದ್ರೆ ಮುಖ್ಯವಾಗಿ ಭಾರತ ಸಂವಿಧಾನ, ಭೂಗೋಳ, ಇತಿಹಾಸ ಮತ್ತು ಅರ್ಥಶಾಸ್ತ್ರ, ಇವೇನು ನಾಲ್ಕು ಇಂಪಾರ್ಟೆಂಟ್ ಸಬ್ಜೆಕ್ಟ್ಗಳಿಗೆ ನಾವು ಮಾನವಿಕ ಶಾಸ್ತ್ರಗಳು ಅಂತ ಏನು ಕರಿತೀವಿ. ಸೊ ಈ ನಾಲ್ಕು ಸಬ್ಜೆಕ್ಟ್ಗಳ ಮೇಲೆ ಒಟ್ಟು ಅರವತ್ತು ಪ್ರಶ್ನೆಗಳನ್ನ ಪೂರ್ವಭಾವಿ ಪರೀಕ್ಷೆಯ ಪತ್ರಿಕೆ ಒಂದರಲ್ಲಿ ಕೇಳಲಾಗ್ತದೆ. ಸೊ ಅರವತ್ತೇ ಪ್ರಶ್ನೆಗಳನ್ನ ಕರೆಕ್ಟಾಗಿ ಎನಿಸಿ ಕೇಳ್ತಾರೆ ಅಂತ ಅನ್ಕೋಬೇಡಿ, ಕೆಲವೊಂದು ಸಾರಿ ಹೆಚ್ಚುನು ಕೇಳ್ಬೋದು, ಸೊ ಕೆಲವೊಂದು ಸಾರಿ ಕಡಿಮೆನೂ ಕೇಳ್ಬೋದು. ಈ ಅರವತ್ತು ಪ್ರಶ್ನೆಗಳಿಗೆ ಒಟ್ಟು ಒಂದು ನೂರ ಇಪ್ಪತ್ತು ಅಂಕಗಳಿಗೆ ಮಾನವಿಕ ಶಾಸ್ತ್ರದ ಮೇಲೆ ನಿಮಗೆ ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಆಮೇಲೆ ಪ್ರತಿಯೊಂದು ಪ್ರಶ್ನೆಗೆ ಎರಡು ಅಂಕಗಳಿರ್ತವೆ. ನೀವು ಸರಿ ಅಂಕವ ಸರಿ ಉತ್ತರವನ್ನು ಹಾಕಿದ್ರೆ ಎರಡು ಅಂಕಗಳು ನಿಮಗೆ ಸಿಗ್ತವೆ. ತಪ್ಪು ಉತ್ತರವನ್ನು ಹಾಕಿದ್ರೆ ಅಂದ್ರೆ ಅದರಲ್ಲಿ ಒಂದು ನಾಲ್ಕಾಂಶ ಭಾಗ ಅಂತಂದ್ರೆ ಜೀರೋ ಪಾಯಿಂಟ್ ಫೈವ್ ಅಂಕವನ್ನು ನಿಮಗೆ ಎರಡು ಮಾರ್ಕ್ಸ್ಗಳಿಗೆ ಕಳೆಯಲಾಗ್ತದೆ. ಹೌದಾ? ಸೊ ಅದಕ್ಕೆ ಎಷ್ಟೇ ನೀವು ಅಧ್ಯಯನ ಮಾಡಿದರೂ ಕೂಡ, ಎಷ್ಟೇ ನೀವು ಎಕ್ಸ್ಪೀರಿಯನ್ಸ್ಡ್ ಇದ್ರೂ ಕೂಡ ಅಲ್ಲಿ ತಪ್ಪು ಅಂಕಗಳ ಬರೋ ರೀತಿಯಲ್ಲಿ ಅಥವಾ ಉತ್ತರವನ್ನು ತಪ್ಪು ಹಾಕೋ ರೀತಿಯಲ್ಲಿ ನೀವು ಯಾವುದೇ ರೀತಿಯ ಅವಘಡವನ್ನು ಮಾಡಿಕೊಳ್ಳಲಾರದೆ ಸರಿ ಬರ್ತಕ್ಕಂಥ ಉತ್ತರಗಳಿಗೆ ಅಥವಾ ಸರಿ ಬರ್ತಕ್ಕಂಥ ಪ್ರಶ್ನೆಗಳಿಗೆ ಮಾತ್ರ ಉತ್ತರವನ್ನು ಹಾಕಿ ನಿಮಗೆ ಬರಲಾರದೆ ಇರತಕ್ಕಂಥ ಪ್ರಶ್ನೆಗಳನ್ನು ಬಿಟ್ಟು ಬರ್ತಕ್ಕಂಥ ಒಂದು ಚಾಣಾಕ್ಷತೆಯನ್ನು ತೋರಿಸ್ತಕ್ಕಂಥದ್ದೇ ಈ ಪೂರ್ವಭಾವಿ ಪರೀಕ್ಷೆಯಲ್ಲಿ ಇರ್ತಕ್ಕಂಥ ಒಂದು ಅತ್ಯಂತ ಇಂಪಾರ್ಟೆಂಟ್ ವಿಷಯ. ಹೌದಾ? ಸೊ ಅದಕ್ಕೆ ನಾನು ಹೇಳೋದೇನು ಅಂತಂದ್ರೆ, ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಅಲ್ಲಿ ಸರಿಯಾಗಿ ಉತ್ತರ ಬರುತ್ತೋ ಅವುಗಳಿಗೆ ಮಾತ್ರ ಉತ್ತರ ಹಾಕೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಕೆಲವೊಂದಿಷ್ಟು ನಿಮಗೆ ಡೌಟ್ ಇರ್ತವೆ, ಮನಸ್ಸಿನಲ್ಲಿ ಏನೋ ಅನಿಸ್ತಾ ಇದೆ, ಇದು ನನಗೆ ಸರಿನೂ ಆಗ್ಬೋದು ಅಥವಾ ತಪ್ಪು ಆಗ್ಬೋದು ಅಂತ ಡೌಟ್ ಅನಿಸ್ತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳಿರ್ತವ. ಸೊ ಅಂಥ ಪ್ರಶ್ನೆಗಳಿಗೂ ಕೂಡ ನೀವು ಸಮೀಪ ಉತ್ತರ ಬರ್ತಕ್ಕಂಥ ಉತ್ತರಗಳನ್ನು ಹಾಕಿ ನಿಮಗೆ ಒಟ್ಟಾರೆ ಈ ಪ್ರಶ್ನೆಗೆ ನನಗೆ ಉತ್ತರ ಬರೋದೇ ಇಲ್ಲ ಅಂತಕ್ಕಂಥ ಪ್ರಶ್ನೆಗಳನ್ನು ಬಿಟ್ಟು ಬರ್ತಕ್ಕಂಥದ್ದು ಚಾಣಾಕ್ಷತನ. ಸೊ ಅಲ್ಲಿ ನೀವು ಹುಂಬತನವನ್ನ ಪ್ರದರ್ಶನ ಮಾಡದೆ ಸೊ ಅಂಥ ಪ್ರಶ್ನೆಗಳನ್ನ ಬಿಟ್ಟು ಬಂದು ನೀವು ಯಶಸ್ವಿ ಆಗ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಅಂದ್ರೆ ಯಶಸ್ವಿ ಆಗೋದಕ್ಕೆ ನಿಮ್ಮ ಚಾಣಾಕ್ಷ ನಡೆಯನ್ನ ಪ್ರಯೋಗಿಸಬೇಕು. ಹೌದಾ? ಸೊ ಮೊದಲನೇದಾಗಿ ನೋಡೋಣ, ಈ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಸಾರಿ ಈ ಫಸ್ಟ್ ಪೇಪರ್ನಲ್ಲಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಗೆ ಸಂಬಂಧಪಟ್ಟಂತೆ ಅತಿ ಹೆಚ್ಚು ಪ್ರಶ್ನೆಗಳನ್ನ ಕೇಳ್ತಾರೆ. ಕೆಲವೊಂದ್ ಸಾರಿ ಏನ್ ಮಾಡ್ತಾರೆ ಅಂದ್ರೆ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಹೆಚ್ಚು ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಕೆಲವೊಂದ್ ಸಾರಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಕ್ವಶನ್ಗಳು, ಈ ಭೂಗೋಳಕ್ಕೆ ಸಂಬಂಧಪಟ್ಟಂತೆ ಒಂದು ನಾಲ್ಕೇ ನಾಲ್ಕು ಕ್ವಶನ್ ಕೇಳೋದು, ಆಮೇಲೆ ಸಂವಿಧಾನ ಮತ್ತು ಇತಿಹಾಸದ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದು. ಹೀಗೆ different type of tricks and tactics ಗಳನ್ನ ಬಳಸಿ ಅವರು ಕೂಡ ಪ್ರಶ್ನೆ ಪತ್ರಿಕೆಗಳನ್ನ ಸಿದ್ಧಪಡಿಸ್ತಾರ. ಹೌದಾ? ಸೊ ಇದ್ರ ಬಗ್ಗೆನೂ ನಿಮ್ಮ ಗಮನ ಇರಬೇಕು. ಸೊ ಮೊದಲನೇದಾಗಿ ನಾವು ಭಾರತ ಸಂವಿಧಾನವನ್ನು ಗಮನಕ್ಕೆ ತೆಗೆದುಕೊಂಡಾಗ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಆಗಿರ್ಬೋದು ಅಥವಾ ಸಿಟಿಜನ್ಶಿಪ್ ಆಗಿರ್ಬೋದು, ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಆಗಿರ್ಬೋದು ಅಥವಾ ರಾಷ್ಟ್ರಪತಿ ಆಗಿರ್ಬೋದು, ಆಮೇಲೆ ಕೇಂದ್ರ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಆಗಿರ್ಬೋದು, ಆಮೇಲೆ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಶಾಸಕಾಂಗ, ರಾಜ್ಯ ಕಾರ್ಯಾಂಗ ಮತ್ತು ರಾಜ್ಯ ನ್ಯಾಯಾಂಗ ಆಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ರಾಜ್ಯಪಾಲರಾಗಿರ್ಬೋದು, ಆಮೇಲೆ ಸಂವಿಧಾನದ ವಿವಿಧ ಬೇರೆ ಬೇರೆ ಅಂಶಗಳನ್ನ ಬೇರೆ ಯಾವ ಬೇರೆ ಬೇರೆ ದೇಶದ ಸಂವಿಧಾನಗಳಿಂದ ನಾವು ಎರವಲು ಪಡೆದುಕೊಂಡಿದ್ದೇವೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳಾಗಿರ್ಬೋದು, ಫಂಡಮೆಂಟಲ್ ರೈಟ್ಸ್ ಆಗಿರ್ಬೋದು, ಫಂಡಮೆಂಟಲ್ ಡ್ಯೂಟೀಸ್ ಆಗಿರ್ಬೋದು, ಆಮೇಲೆ directive principles of state policy ಆಗಿರ್ಬೋದು. ಹೀಗೆ ಹಲವಾರು ಇಂಪಾರ್ಟೆಂಟ್ ಟಾಪಿಕ್ಸ್ ಮೇಲೆ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ಸ್ ಅಂದ್ರೆ ಸಂವಿಧಾನದ ತಿದ್ದುಪಡಿಗಳಾಗಿರ್ಬೋದು, ಸಂವಿಧಾನಕ್ಕೆ ಹೊಸ ಹೊಸ ಮತ್ತೆ ಬೇರೆ ಬೇರೆ ಕಲಂಗಳನ್ನ ಮತ್ತು ಸಬ್ ಸೆಕ್ಷನ್ಗಳನ್ನ ಸೇರ್ಪಡೆ ಮಾಡಿರೋದು ಆಗಿರ್ಬೋದು. ಹೀಗೆ ಬೇರೆ ಬೇರೆ ರೀತಿಯ ಪ್ರಶ್ನೆಗಳನ್ನ ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಏನು ಕೇಳಲಾಗ್ತದೆ. ಸೊ ಆ ಪ್ರತಿಯೊಂದು ಟಾಪಿಕ್ಕಿನ ಮೇಲೆ ಎಳೆ ಎಳೆಯಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ನಾವು ರೀಡೇಬಲ್ ಕಂಟೆಂಟ್ ಅನ್ನು ಕೊಡ್ತೇವೆ. ಅದರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಪ್ರಶ್ನೋತ್ತರಗಳನ್ನ ಈಗಿನ ಹೊಸ ಟ್ರೆಂಡ್ ನಲ್ಲಿ ಯಾವೆಲ್ಲ ರೀತಿಯ ಪ್ರಶ್ನೋತ್ತರಗಳನ್ನ ಕೇಳಲಾಗ್ತದೆ, ಸೊ ಆ ಪ್ರಶ್ನೋತ್ತರಗಳನ್ನ ಪ್ರಶ್ನೆ ಮತ್ತು ಅರ್ಥ ಸಮೇತ ನಿಮಗೆ ಎಕ್ಸ್ಪ್ಲೇನ್ ಮಾಡತಕ್ಕಂಥ ವಿಡಿಯೋಗಳನ್ನ ಮತ್ತು ರೀಡೇಬಲ್ ಕಂಟೆಂಟ್ ಅನ್ನ ನಾವು ಅತ್ಯಂತ ಪ್ರಾಮಾಣಿಕವಾಗಿ ನಿಮಗೆ ನೆಕ್ಸ್ಟ್ ಕೊಡೋದಕ್ಕೆ ಪ್ರಯತ್ನ ಮಾಡ್ತೇವೆ. ಸೊ ಅದರ ಜೊತೆಗೆ ಭೂಗೋಳಶಾಸ್ತ್ರ ಅಂತ ನಾವೇನು ಕರಿತೀವಿ, ಜಿಯೋಗ್ರಫಿ, ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಎಕನಾಮಿಕ್ ಜಿಯೋಗ್ರಫಿ ಆಗಿರ್ಬೋದು, ಆಮೇಲೆ ಫಿಸಿಕಲ್ ಜಿಯೋಗ್ರಫಿ ಆಗಿರ್ಬೋದು, ಆಮೇಲೆ ರೀಜನಲ್ ಜಿಯೋಗ್ರಫಿ ಆಗಿರ್ಬೋದು, ಅದು ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ, ಭಾರತಕ್ಕೆ ಸಂಬಂಧಪಟ್ಟಂತೆ ಅಥವಾ ಜಗತ್ತಿನ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಪ್ರಶ್ನೆಗಳನ್ನು ನಿಮಗೆ ಕೇಳಬಹುದು. ಸಾಗರಗಳ ಬಗ್ಗೆ, ಸಮುದ್ರಗಳ ಬಗ್ಗೆ, ನದಿಗಳ ಬಗ್ಗೆ, ಮರುಭೂಮಿಗಳ ಬಗ್ಗೆ ಮತ್ತು ಜ್ವಾಲಾಮುಖಿಗಳ ಬಗ್ಗೆ, ಆಮೇಲೆ ಪರ್ವತಗಳ ಬಗ್ಗೆ, ಹೀಗೆ ಡಿಫರೆಂಟ್ ಟೈಪ್ ಆಫ್ ಟಾಪಿಕ್ಸ್ಗಳ ಮೇಲೆ ಪ್ರಶ್ನೆಗಳನ್ನ ಈ ಭೂಗೋಳಶಾಸ್ತ್ರದ ಮೇಲೆ ನಿಮಗೆ ಕೇಳ್ತಾರೆ. ಸೊ ಅದೇ ರೀತಿ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಸೊ ಅದು ಪ್ರಾಚೀನ ಭಾರತದ ಇತಿಹಾಸ ಆಗಿರ್ಬೋದು, ಮಧ್ಯಯುಗಿನ ಭಾರತದ ಇತಿಹಾಸ ಆಗಿರ್ಬೋದು ಮತ್ತು ಆಧುನಿಕ ಭಾರತ ಇತಿಹಾಸ ಆಗಿರ್ಬೋದು, ಅದು ಕರ್ನಾಟಕದ ಇತಿಹಾಸ ಆಗಿರ್ಬೋದು ಅಥವಾ ಭಾರತದ ಇತಿಹಾಸ ಆಗಿರ್ಬೋದು ಮತ್ತು ಬೇರೆ ಬೇರೆ ರೀತಿಯ ಟಾಪಿಕ್ಸ್ಗಳು ಅದರಲ್ಲಿ ಇದರಲ್ಲಿ ಬರ್ತಕ್ಕಂಥ ಏನು ಏನ್ಷಿಯಂಟ್ ಇಂಡಿಯನ್ ಹಿಸ್ಟ್ರಿ ಬರುತ್ತೆ. ಸೊ ಅದರಲ್ಲಿ ಸಿಂಧು ನದಿ ನಾಗರಿಕತೆ ಆಗಿರ್ಬೋದು, ವೇದಗಳ ನಾಗರಿಕತೆ ಆಗಿರ್ಬೋದು, ವೇದಗಳ ನಂತರ ಕಾಲ ಹೇಗೆ ಇರ್ಬೋದು ಅಥವಾ ಗುಪ್ತರ ಕಾಲ ಹೇಗಿರ್ಬೋದು, ಹೀಗೆ ಬೇರೆ ಬೇರೆ ರೀತಿಯ ಪ್ರಶ್ನೆಗಳನ್ನು, ಅದರಲ್ಲಿ ಮೌರ್ಯ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು, ಅಶೋಕನ ಕಾಲದ ಆಡಳಿತ, ಅವರ ಕಾಲದಲ್ಲಿ ಬರ್ತಕ್ಕಂಥ ಕಲೆ ಮತ್ತು ವಾಸ್ತುಶಿಲ್ಪ, ಹೀಗೆ ಬೇರೆ ಬೇರೆ ರೀತಿಯ ಪ್ರಶ್ನೋತ್ತರಗಳನ್ನ ಅಥವಾ ಪ್ರಶ್ನೆಗಳನ್ನ ಇತಿಹಾಸದ ಮೇಲೆ ಕೇಳ್ತಾರೆ. ಸೊ ಅದರಲ್ಲಿ ಮುಖ್ಯವಾಗಿ ಇಲ್ಲಿಯವರೆಗೆ ಟ್ರೆಂಡ್ ಹೇಗೆ ಬಂದಿದೆ ಅಂತಂದ್ರೆ ನಿಮ್ಮ ಕೆ ಎ ಎಸ್ ನಲ್ಲಿ ಅತಿ ಮುಖ್ಯವಾಗಿ ಭಾರತ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಆಧುನಿಕ ಭಾರತದ ಇತಿಹಾಸ, ಅದರಲ್ಲಿ ಗಾಂಧಿ ಯುಗ ಮತ್ತು ಗಾಂಧಿ ಗಾಂಧಿ ನಂತರದ ಯುಗ ಮತ್ತು ಗಾಂಧಿ ಪೂರ್ವ ಯುಗ ಅಂತ ನಾವೇನು ಕರಿತೀವಿ. ಸೊ ಆ ಒಂದು ಯುಗಗಳ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳನ್ನ ಕೇಳ್ತಾ ಬಂದಿದ್ದಾರೆ. ಕೆಲವೊಂದ್ಸಾರಿ ಉದ್ದೇಶಪೂರ್ವಕವಾಗಿ ಟ್ರೆಂಡ್ ಚೇಂಜ್ ಮಾಡಿ ಪ್ರಾಚೀನ ಭಾರತ ಇತಿಹಾಸದ ಪ್ರಶ್ನೆಗಳನ್ನು ಹೆಚ್ಚು ಕೇಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೊ ಹೀಗೆ ನಿಮಗೆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರಶ್ನೆಯನ್ನ ಕೇಳಿದ್ರು ಕೂಡ ಅದಕ್ಕೆ ನಿಮಗೆ topic wise readable content explanation ನಾವು ಕೊಡ್ತೇವೆ. ಸೊ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ ಆನ್ಸರ್ ಮತ್ತು ಅದ ಕ್ವಶನ್ ಆನ್ಸರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋವನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಕೊಡ್ತಾ ಇದ್ದೇನೆ. ಆಮೇಲೆ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನೀವು ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಡಿಫ್ರೆಂಟ್ ಟೈಪ್ ಆಫ್ ಪ್ರಿನ್ಸಿಪಲ್ಸ್ ಅಂದ್ರೆ ಅರ್ಥಶಾಸ್ತ್ರದ ತತ್ವಗಳೇನು ಬರ್ತಾವ, ಆಮೇಲೆ ಅರ್ಥ ವ್ಯವಸ್ಥೆಯ ಪ್ರಕಾರಗಳಂತ ನಾವೇನು ಕರಿತೀವಿ, ಸಮಾಜವಾದಿ ಅರ್ಥಶಾಸ್ತ್ರ, ಅರ್ಥ ಅರ್ಥವ್ಯವಸ್ಥೆ ಅಥವಾ ಮತ್ತು ಬಂಡವಾಳಶಾಹಿ ಅರ್ಥವ್ಯವಸ್ಥೆ ಮತ್ತು ಮಿಶ್ರ ಆರ್ಥಿಕ ವ್ಯವಸ್ಥೆ ಅಂತ ನಾವೇನು ಕರಿತೀವಿ. ಈ ಅರ್ಥ ವ್ಯವಸ್ಥೆಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು ಕೇಳ್ಬೋದು. ಷೇರು ಮಾರುಕಟ್ಟೆಗಳ ಬಗ್ಗೆ ಪ್ರಶ್ನೆ ಕೇಳ್ಬೋದು, ಆಂತರಿಕ ವ್ಯಾಪಾರ ಮತ್ತು ವಿದೇಶಿ ವ್ಯಾಪಾರದ ಬಗ್ಗೆ ಪ್ರಶ್ನೆ ಕೇಳ್ಬೋದು. ಅದರಲ್ಲಿ ವಿದೇಶಿ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಟ್ರೇಡ್ ಡೆಫಿಸಿಟ್ ಮತ್ತು ಫಿಸ್ಕಲ್ ಡೆಫಿಸಿಟ್ ಅಂತ ನಾವೇನು ಕರಿತೀವಿ. ಸೊ ವ್ಯಾಪಾರ ಕೊರತೆ, ವ್ಯಾಪಾರ ಶುಲ್ಕ ಮತ್ತು ಪಾವತಿ ಶುಲ್ಕ ಅಂತ ನಾವೇನು ಕನ್ನಡದಲ್ಲಿ ಕರಿತೀವಿ. ಸೊ ಇವುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು ಕೇಳ್ಬೋದು. ಸೊ ಆಮೇಲೆ ಇದೇ ಅರ್ಥವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯ ಹೊಸ ಹೊಸ ಏನಾದರೂ ಸರ್ಕಾರದ ಕಾರ್ಯಕ್ರಮಗಳ ಜಾರಿಗೆ ಬಂದಿದ್ರೆ ಅಥವಾ ಸರ್ಕಾರದ ಹೊಸ ಹೊಸ ಅಗ್ರಿಮೆಂಟ್ಗಳು ಅಥವಾ ಒಪ್ಪಂದಗಳಾಗಿದ್ರೆ ಸೊ ಅದರ ಮೇಲೇನೂ ಕೂಡ ಪ್ರಶ್ನೆಗಳನ್ನ ಕೇಳ್ಬೋದು. ಸೊ ಯಾವುದೇ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ರು ಸಮರ್ಥವಾಗಿ ಉತ್ತರ ಹಾಕೋದಕ್ಕೆ ನೀವು ಸಿದ್ಧ ಆಗೋ ರೀತಿಯಲ್ಲಿ ನಾವು ನಿಮಗೆ ಎಕ್ಸ್ಪ್ಲನೇಷನ್ ಅನ್ನ ಕೊಡ್ತೇವೆ. ಆಮೇಲೆ ಅರ್ಥಶಾಸ್ತ್ರದಲ್ಲಿ ನಿಮಗೆ ಇದೇ ರೀತಿ ಕೇಳ್ಬೋದು ಅಂದ್ರೆ ಬ್ಯಾಂಕಿಂಗ್ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಭಾರತದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಯಾವ ಯಾವ ಬ್ಯಾಂಕುಗಳು ಸೃಷ್ಟಿಯಾಗಿದ್ವು ಅಥವಾ ಯಾವ ಯಾವ ಬ್ಯಾಂಕುಗಳು ಅಸ್ತಿತ್ವದಲ್ಲಿದ್ದು ಮತ್ತು ಸ್ಥಾಪನೆ ಆಗಿದ್ದವು, ಅವುಗಳಲ್ಲಿ ಸದ್ಯಕ್ಕೆ ಯಾವ್ಯಾವ ಇವೆ ಮತ್ತು ಯಾವ್ಯಾವ ಮುಚ್ಕೊಂಡು ಹೋಗಿವೆ. ಆಮೇಲೆ ಬ್ಯಾಂಕ್ಗಳಲ್ಲಿ ಕಮರ್ಷಿಯಲ್ ಬ್ಯಾಂಕ್ಗಳು ಅಥವಾ ವಾಣಿಜ್ಯ ಬ್ಯಾಂಕ್ಗಳು ಅಂತ ನಾವೇನು ಕರಿತೀವಿ, ಆಮೇಲೆ ಶೆಡ್ಯೂಲ್ಡ್ ಬ್ಯಾಂಕು ಅಥವಾ ನಾನ್ ಶೆಡ್ಯೂಲ್ಡ್ ಬ್ಯಾಂಕ್ ಆಗಿರ್ಬೋದು, ಆಮೇಲೆ ಪ್ರಾದೇಶಿಕ ಬ್ಯಾಂಕ್ಗಳ ಬಗ್ಗೆ ಆಗಿರ್ಬೋದು, ಆಮೇಲೆ ಕೋಆಪರೇಟಿವ್ ಬ್ಯಾಂಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಈ ಸಹಕಾರಿ ಬ್ಯಾಂಕ್ಗಳ ಬಗ್ಗೆನೂ ಪ್ರಶ್ನೆ ಕೇಳ್ಬೋದು. ಆಮೇಲೆ ಇತ್ತೀಚೆಗೆ ಪೇಮೆಂಟ್ ಬ್ಯಾಂಕ್ ಅಂತ ಏನು ಬಂದಿವೆ, ಹೊಸದಾಗಿ ಭಾರತ ಸರ್ಕಾರ ಚಾಲಿ ಸ್ಟಾರ್ಟ್ ಮಾಡಿದೆ, ಈ ಪೇಮೆಂಟ್ ಬ್ಯಾಂಕ್ಗಳ ಬಗ್ಗೆ ಪ್ರಶ್ನೆ ಕೇಳ್ಬೋದು. ಆಮೇಲೆ ಪ್ರಿಯಾರಿಟಿ ಸೆಕ್ಟರ್ ಲೆಂಡಿಂಗ್ ಅಂತಂದು ಬರುತ್ತೆ. ಅಂತಂದ್ರೆ ರಿಸರ್ವ್ ಬ್ಯಾಂಕು ಒಟ್ಟು ಈ ಈ ಒಂದು ಈ ವಾಣಿಜ್ಯ ಬ್ಯಾಂಕ್ಗಳೇನದಾವಲ್ಲ, ಈ ವಾಣಿಜ್ಯ ಬ್ಯಾಂಕುಗಳು ಮತ್ತು ಇಪ್ಪತ್ತಕ್ಕಿಂತ ಹೆಚ್ಚು ಬ್ರಾಂಚ್ಗಳನ್ನು ಹೊಂದಿರತಕ್ಕಂಥ ವಿದೇಶಿ ಬ್ಯಾಂಕ್ಗಳೇನು ಭಾರತದಲ್ಲಿ ಬರ್ತಾವ, ಈ ಬ್ಯಾಂಕುಗಳು ಒಟ್ಟು ಸಾಲವನ್ನು ಏನು ಕೊಡ್ತಾವ ಅದರಲ್ಲಿ ನಲವತ್ತು ನಲವತ್ತು ಪರ್ಸೆಂಟ್ ಸಾಲವನ್ನ ಇಂಥದ್ದೇ ಕ್ಷೇತ್ರಗಳಿಗೆ ಕೊಡಬೇಕು ಅಂತಕ್ಕಂಥ ಒಂದು ಕಂಡೀಷನ್ ಅನ್ನ ಅಥವಾ ಷರತ್ತನ್ನ ಈ ರಿಸರ್ವ್ ಬ್ಯಾಂಕು ಅವುಗಳ ಮೇಲೆ ಹೇರಿದೆ. ಸೊ ಅಂದ್ರೆ ಆ ಷರತ್ತುಗಳು ಯಾವ ರೀತಿ ಅಂತಂದ್ರೆ ಕೃಷಿ ಕ್ಷೇತ್ರಕ್ಕೆ ಇಂತಿಷ್ಟು ಅಮೌಂಟ್ ಅನ್ನು ನೀವು ಸಾಲವನ್ನು ಕೊಡಲೇಬೇಕು, ಎಜುಕೇಶನ್ಗೆ ಸಂಬಂಧಪಟ್ಟಂತೆ ಇಂತಿಷ್ಟು ಸಾಲವನ್ನು ನೀವು ಕೊಡಲೇಬೇಕು, ರಿನ್ಯೂವೇಬಲ್ ಎನರ್ಜಿಗೆ ಸಂಬಂಧಪಟ್ಟಂತೆ ಇಂತಿಷ್ಟು ಸಾಲವನ್ನು ನೀವು ಕೊಡಲೇಬೇಕು, ಆಮೇಲೆ ಮೀಡಿಯಂ ಸ್ಮಾಲ್ ಮತ್ತು ಮೈಕ್ರೋ ಎಂಟರ್ಪ್ರೈಸಸ್ ಅಂತ ನಾವೇನ್ ಕರಿತೀವಿ, M S M E sector ಅಂತ ನಾವೇನ್ ಕರಿತೀವಿ. ಸೊ ಆ ಸೆಕ್ಟರ್ಗೆ ಇಂತಿಷ್ಟು ಪರ್ಸೆಂಟೇಜ್ ಲೋನ್ ಅನ್ನು ನೀವು ಕೊಡ್ಲೇಬೇಕು ಅಂತ ಏನು ಕಂಡೀಷನ್ ಹಾಕತ್ತೆ, ಅದಕ್ಕೆ ನಾವೇನಂತ ಕರಿತೀವಿ, ಪ್ರಿಯಾರಿಟಿ ಸೆಕ್ಟರ್ ಲೆಂಡಿಂಗ್ ಅಂತ ಕರಿತೀವಿ. ಸೊ ಹೀಗೆ ಯಾವ ಯಾವ ಸೆಕ್ಟರ್ಗಳಿಗೆ ಎಷ್ಟು ಪರ್ಸೆಂಟೇಜ್ ಅನ್ನ ರಿಸರ್ವ್ ಬ್ಯಾಂಕ್ ಫಿಕ್ಸ್ ಮಾಡಿದೆ ಅಥವಾ ಷರತ್ತನ್ನ ಒಡ್ಡಿದೆ, ಸೊ ಅದ್ರ ಬಗ್ಗೆ ಅಧ್ಯಯನ ಮಾಡತಕ್ಕಂಥದ್ದು ಅರ್ಥಶಾಸ್ತ್ರದಲ್ಲಿ. ಹೀಗೆ ಬೇರೆ ಬೇರೆ ರೀತಿಯ ಟಾಪಿಕ್ಗಳ ಮೇಲೆ ಯಾವೆಲ್ಲ ಟಾಪಿಕ್ಗಳ ಮೇಲೆ ನಿಮಗೆ ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಸೊ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೀಡೇಬಲ್ ಕಂಟೆಂಟ್ ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ ಆನ್ಸರ್ನ ವಿಡಿಯೋಗಳನ್ನ ನಾನು ನಿಮಗೆ ಕೊಡ್ತೇವೆ. ಸೊ ಆ ಕೊಟ್ಟಿರ್ತಕ್ಕಂಥ ವಿಡಿಯೋಗಳನ್ನ ಮತ್ತು ರೀಡೇಬಲ್ ಕಂಟೆಂಟ್ ಅನ್ನ ಓದಿದ ಮೇಲೆ ಮತ್ತು ಆ ವಿಡಿಯೋಗಳನ್ನ ನೋಡಿದ ಮೇಲೆ ನಿಮಗೆ ಏನ್ ಅನಿಸ್ಬೇಕು ಅಂತಂದ್ರೆ, ಕನಿಷ್ಠ ನೀವು ಎರಡ್ ಮೂರು ಅಟೆಂಪ್ಟ್ ಕೆ ಎ ಎಸ್ ಎಕ್ಸಾಮಿನೇಷನ್ ಅನ್ನು ಬರೆದು ಯಶಸ್ಸಾಗುವ ಒಬ್ಬ ಅಭ್ಯರ್ಥಿಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿರುತ್ತೋ ಅಷ್ಟು ಎಕ್ಸ್ಪೀರಿಯನ್ಸ್ ಅನ್ನ ನಾವು ನಮ್ಮ ಈ ಒಂದು ಆನ್ಲೈನ್ ತರಬೇತಿಯ ಮೂಲಕ ನಿಮಗೆ ಕೊಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ಸೊ ನೆಕ್ಸ್ಟ್ ಈಗ ನಾನು ಇಲ್ಲಿವರೆಗೆ ಹೇಳಿರ್ತಕ್ಕಂಥದ್ದು ಇದು ಮಾನವಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಆಯ್ತು. ಆಮೇಲೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ನಲವತ್ತು ಪ್ರಶ್ನೆಗಳನ್ನ ಇದೇ ಪತ್ರಿಕೆ ಒಂದರಲ್ಲಿ ಕೇಳಾಗ ಕೇಳಲಾಗತ್ತೆ. ಅವರು ನಲವತ್ತು ಪ್ರಶ್ನೆಗಳನ್ನು ಕೇಳಬಹುದು ಅಥವಾ ಅದಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನು ಕೇಳಬಹುದು ಮತ್ತು ಅಥವಾ ಅದಕ್ಕಿಂತ ಕಡಿಮೆ ಪ್ರಶ್ನೆಗಳನ್ನು ಕೇಳ ಕೂಡ ಕೇಳಬಹುದು. ಸೊ ಈ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಅದರಲ್ಲಿ ಅಂತಾರಾಷ್ಟ್ರೀಯ ಸಂಘಟನೆಗಳೇನು ಬರ್ತಾವ, ಸೊ ಅಂತಾರಾಷ್ಟ್ರೀಯ ಸಂಘಟನೆಗಳು, ಅವುಗಳು ನಡೆದಿರ್ತಕ್ಕಂಥ ಸಮ್ಮೇಳನಗಳು, ಸಮಾವೇಶಗಳು, ಆ ಸಮಾವೇಶದಲ್ಲಿ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳಲಾಯಿತು, ಯಾವ ವಿಷಯದ ಮೇಲೆ ಸಮಾವೇಶಗಳನ್ನು ನಡೆಸಲಾಯಿತು, ಆಮೇಲೆ ಆ ಒಂದು ಸಮಾವೇಶಗಳ ಧ್ಯೇಯವಾಕ್ಯ ಆಗಿರ್ಬೋದು, ಆಮೇಲೆ ರಾಜ್ಯ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಚಲಿತ ಘಟನೆಗಳಾಗಿರ್ಬೋದು, ರಾಜ್ಯದಲ್ಲಿ ಇಂಪಾರ್ಟೆಂಟ್ ವ್ಯಕ್ತಿಗಳು ಯಾರಾದರೂ ನಿಧನ ಹೊಂದಿದರೆ ಅಥವಾ ರಾಜ್ಯದಲ್ಲಿ ಯಾವುದಾದ್ರೂ ಇಂಪಾರ್ಟೆಂಟ್ ವ್ಯಕ್ತಿಗಳು ಯಾವುದಾದ್ರೂ ಸಂಘ ಸಂಸ್ಥೆಗಳು ಅಥವಾ ಯಾವುದಾದ್ರೂ ಒಂದು ಇಲಾಖೆಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಸ್ವೀಕಾರ ಮಾಡಿದ್ರೆ ಅಥವಾ ನೇಮಕವಾದ.
ಆಮೇಲೆ ರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ರಾಷ್ಟ್ರೀಯ ಮಟ್ಟದ ಕ್ರೀಡೆ ಆಗಿರ್ಬೋದು, ಆಮೇಲೆ ರಾಷ್ಟ್ರೀಯ ಮಟ್ಟಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಸೋಷಿಯಲ್ ಇಶ್ಯೂ ಆಗಿರ್ಬೋದು, ಎಕನಾಮಿಕ್ ಇಶ್ಯೂ ಆಗಿರ್ಬೋದು, ಪೊಲಿಟಿಕಲ್ ಇಶ್ಯೂ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ರೀತಿಯ ಎಲ್ಲಾ ರೀತಿಯ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅಂತಾರಾಷ್ಟ್ರೀಯ ಪ್ರಾಮುಖ್ಯವಾಗಿರ್ತಕ್ಕಂಥ ವಿಷಯಗಳಾಗಿರ್ಬೋದು, ಆಮೇಲೆ ಟೆರರಿಸ್ಟ್ ಅಟ್ಯಾಕ್ ಆಗಿರ್ಬೋದು, ಟೆರರಿಸ್ಟ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಿರ್ತಕ್ಕಂಥ ತೀರ್ಮಾನಗಳಾಗಿರ್ಬೋದು, ಹೀಗೆ ಎಲ್ಲಾ ರೀತಿಯ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ನಲವತ್ತು ಪ್ರಶ್ನೆಗಳನ್ನ ಏನು ಕೇಳ್ತಾರ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿನಿತ್ಯ ನಡೀತಕ್ಕಂಥ ಎಲ್ಲಾ ಕರೆಂಟ್ ಅಫೇರ್ಸ್ಗಳಿಗೆ ಕನಿಷ್ಠ ನಾವು ಹತ್ತು ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ಇಶ್ಯೂಗಳನ್ನ ಎವ್ರಿ ಡೇ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ವಿಡಿಯೋ ಆಮೇಲೆ ರೀಡೇಬಲ್ ಕಂಟೆಂಟ್ ಅನ್ನ ನಿಮಗೆ ರೆಡಿ ಮಾಡಿ ಕಳಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ಸೊ ಇದು ನಾನು ಇಲ್ಲಿಯವರೆಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಸೊ ಇದು ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಟ್ಟು ನೂರು ಪ್ರಶ್ನೆಗಳು ಮತ್ತು ಎರಡ್ನೂರು ಅಂಕಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಕ್ಸ್ಪ್ಲನೇಷನ್. ಸೊ ಈ ರೀತಿ ಇದು ಪತ್ರಿಕೆ ಒಂದು ಪೂರ್ವಭಾವಿ ಪರೀಕ್ಷೆಗೆ ಇರುತ್ತೆ. ಸೊ ಇದನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು ಇದೇ ನಿಟ್ಟಿನಲ್ಲಿ ನಾನೇನ್ ನಿಮಗೆ ರೀಡೇಬಲ್ ಕಂಟೆಂಟ್ ಮತ್ತು ವಿಡಿಯೋಗಳನ್ನು ಕಳಿಸ್ತೇನೆ, ಇದರ ಜೊತೆ ಜೊತೆಗೆ ಬೇರೆ ಯಾವ ಯಾವ ಮ್ಯಾಗಝಿನ್ಸ್ ಗಳನ್ನ ಮತ್ತು ಪತ್ರಿಕೆಗಳನ್ನ ಓದಬೇಕು ಅಂತಕ್ಕಂಥದ್ದನ್ನ ಮತ್ತು ಯಾವ ಯಾವ ಬುಕ್ಸ್ ಗಳನ್ನ ರೆಫರೆನ್ಸ್ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ನಿಮ್ಮ ಪರ್ಸನಲ್ ವಾಟ್ಸ್ಆಪ್ ನಂಬರ್ಗಳಲ್ಲಿಯೂ ಕೂಡ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಸೊ ಅವುಗಳನ್ನ ಯೂಸ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಅವುಗಳನ್ನು ಅಧ್ಯಯನ ಮಾಡತಕ್ಕಂಥ ಕೆಲಸವನ್ನು ಮಾಡಿ, ಅದರ ಜೊತೆಗೆ ನಾವು ಕೊಡ್ತಕ್ಕಂಥ ಈ ವಿಡಿಯೋ ಮತ್ತು ರೀಡೇಬಲ್ ಕಂಟೆಂಟ್ ಅನ್ನು ಸರಿಯಾಗಿ ನೀವು ಯುಟಿಲೈಸ್ ಮಾಡಿಕೊಂಡ್ರೆ ಸೊ ಬರ್ಲಿರ್ತಕ್ಕಂಥ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಯಶಸ್ಸು ಆಗೋದರ ಜೊತೆಗೆ ನೆಕ್ಸ್ಟ್ ಬರ್ಲಿರ್ತಕ್ಕಂಥ ಮೇನ್ಸ್ ಎಕ್ಸಾಮಿನೇಷನ್ ಅಲ್ಲಿಯೂ ಕೂಡ ಈಗ ನೀವು ಅಧ್ಯಯನ ಮಾಡತಕ್ಕಂಥ ಈ ನಾಲೆಜ್ ಅಲ್ಲಿಯೂ ಕೂಡ ಯುಟಿಲೈಸ್ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ, so with this I will conclude my today's explanation. ಅಂದ್ರೆ ಇದು ನಾವು ನಮ್ಮ ಆನ್ಲೈನ್ ತರಬೇತಿಯನ್ನು ಪ್ರಾರಂಭ ಮಾಡ್ತಕ್ಕಂಥ ಮೊದಲನೇ ವಿಡಿಯೋ ಆಗಿರೋದ್ರಿಂದ ಸೊ ನಿಮಗೆಲ್ಲರಿಗೂ ಮತ್ತಷ್ಟು ಮತ್ತೊಮ್ಮೆ ನಾನು ಶುಭಾಶಯಗಳನ್ನ ಕೋರಿ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you, thank you so much.